ಕಾವೇರಿ ಹಾಸ್ಪಿಟ್ಲು ಅಕ್ರಮ ಒಂದು ಕಟ್ಟಡ ಕಟ್ತಾ ಇದ್ದಾರೆ. ಎಚ್ ಪಿ ಮಂಜುನಾಥ್ ರಾಜಕೀಯ ವಿರೋಧಿಗಳಿದಾರಲ್ಲ, ಅವರು ನನಗೆ ಸಪೋರ್ಟ್ ಕೊಡ್ತಾರೆ ಅನ್ನೋ ಒಂದು ದುರುದ್ದೇಶ ಇಟ್ಕೊಂಡು ಕಾವೇರಿ ಹಾಸ್ಪಿಟ್ಲು ಮಾಲೀಕರು ಈ ಥರ ಮಾಡ್ತಿದ್ದಾರೆ.
ಎಚ್ ಪಿ ಮಂಜುನಾಥ್ ಅವ್ರ ವಿರುದ್ಧ ಏನೇ ಎತ್ಕಟ್ಟಿದ್ರು ಕುರುಬ ಸಮಾಜ ಎಚ್ ಪಿ ಮಂಜುನಾಥ್ ಅವ್ರ ಪರ ನೂರಕ್ಕೆ ನೂರು ಇದೆ.
ಲೋಹಿತ್ ಅವನ ಒಂದು ಆಸ್ಪತ್ರೆ, ಕುರುಬ್ರ ಆಸ್ಪತ್ರೆ ಅಲ್ಲ ಅದು. ಕುರುಬ್ರ ಆಸ್ಪತ್ರೆ ಆದರೆ ನಮ್ಮ ಸಂಘಕ್ಕೋ ಅಥವಾ ಮಠಕ್ಕೋ ಬರ್ಕೊಡ್ಬೇಕಾಯ್ತದೆ.
ಅಪಪ್ರಚಾರ ಮಾಡಿ ಅವ್ರನ್ನ ನಮ್ಮ ಸಮಾಜನ ತಾಲೂಕಲ್ಲಿ ಲೋಹಿತ್ ಅವರು ಒಡೆಯೋ ಕೆಲಸನ ಮಾಡ್ತಾ ಇದ್ದಾರೆ. ಹಳ್ಳಹಳ್ಳಿಗೆಲ್ಲ ಹೋಗಿ ನೋಡಿ ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ.
ಕುರುಬ್ರದ್ದು ಒಂದು ಕುರುಬ್ರದ್ದು ಹೆಸರು ಹೇಳ್ಕೊಂಡು ಅಕ್ರಮ ಮಾಡಕ್ಕೆ ಕೊಟ್ಟಿರೋರು ಮಾಲೀಕರು, ಕಾವೇರಿ ಆಸ್ಪತ್ರೆ ಮಾಲೀಕರು. ಶಾಸಕರು ಸೇರಿದಂಗೆ ಮಾಡೋದು. ಅವರು ಕೈ ಎತ್ತಾರೆ, ಪೇಪರ್ಲೆಲ್ಲ ಬಂದಿರೋದು ನೋಡಿರ್ಬೇಕು ನೀವು. ಅವರು ಕೈ ಎತ್ತಿ ಕಾವೇರಿ ಹಾಸ್ಪಿಟ್ಲ್ ಪರ ನಾವು ಸ ಅದನ್ನು ಕಮಿಟಿ ಮಾಡ್ತಾ ಮಾಡ್ತಾ ಇದ್ದೀವಿ ಅಂತ. ಎಚ್ ಪಿ ಮಂಜುನಾಥ್ಗೂ ಇದಕ್ಕೂ ಸಂಬಂಧನೇ ಇಲ್ಲ.
ನಗರಸಭೆ ಆಸ್ತಿ ಉಳಿಸ್ಬೇಕಾಗಿರೋದು ನಗರಸಭಾ ಸದಸ್ಯರ ಕರ್ತವ್ಯ.
ಕ್ರಮ ಕಟ್ಟಡ ಕಟ್ತಾ ಇರೋ ವ್ಯಕ್ತಿ ಅವರು, ಅವರು ನಮ್ಮ ವಿರುದ್ಧ ಕೋರ್ಟ್ಗೆ ಹೋಗಿ.
ಇಡೀ ನೈಂಟಿ ಪರ್ಸೆಂಟ್ ಕುರುಬ ಸಮಾಜ ಸಿದ್ದರಾಮಯ್ಯನವ್ರ ಜೊತೆ ಇದೆ, ಮಂಜುನಾಥ್ ಅವ್ರ ಜೊತೆ ಇದೆ.
ಸರ್, ಕಾವೇರಿ ಹಾಸ್ಪಿಟ್ಲು ಅಕ್ರಮ ಒಂದು ಕಟ್ಟಡ ಕಟ್ತಾ ಇದ್ದಾರೆ. ಅದಕ್ಕೆ ನಾನೊಬ್ಬ ನಗರಸಭಾ ಸದಸ್ಯ ಆಗಿ ಪ್ರಥಮವಾಗಿ.